ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ kempu chutney ಮಾಡ್ತಾ ಇದ್ದೀನಿ. ಅಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಜೊತೆ chutney ಮಾಡ್ತಾ ಇದ್ದೀನಿ. ಈ chutney ಬಂದು ಅನ್ನ, ಚಪಾತಿ, ದೋಸೆ, ಇಡ್ಲಿ ಯಾವ್ದ್ರ ಜೊತೆ ತಿಂದ್ರೂ ಸೂಪರ್ ಟೇಸ್ಟ್ ಆಗಿರುತ್ತೆ. ಮನೇಲಿ ತರಕಾರಿ ಇಲ್ಲದೆ ಟೈಮಲ್ಲಿ ಈ ಥರ ಮೆಣಸಿನ್ಕಾಯಿ chutney ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ನಮ್ಗೆ ಹುಷಾರಿಲ್ಲದೆ ಟೈಮಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ವಲ್ಲ, ಆ ಟೈಮಲ್ಲಿ ಸಹ ಹೆಲ್ಪ್ ಆಗುತ್ತೆ. ಈಗ kempu chutney ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. Kempu ಚಟ್ನಿಗೆ ಬೇಕಾಗಿರುವ ಪದಾರ್ಥಗಳು ನೋಡ್ಬಿಡೋಣ. ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ಬ್ಯಾಡಿಗೆ ಮೆಣಸಿನ್ಕಾಯಿ ಖಾರ ಜಾಸ್ತಿ ಬರಲ್ಲ, ಕಲರ್ ಚೆನ್ನಾಗಿ ಕೊಡುತ್ತೆ, ಆಮೇಲೆ ಟೇಸ್ಟ್ ಸೂಪರ್ ಆಗಿರುತ್ತೆ. ಅದಕ್ಕೆ ನಾವು ಬ್ಯಾಡಿಗೆ ಮೆಣಸಿನ್ಕಾಯಿ ಜೊತೆ ಇವತ್ತು chutney ಮಾಡ್ತಾ ಇದೀವಿ, ಅಂದರೆ ಕಾಶ್ಮೀರ್ ಚಿಲ್ಲಿ chutney, ಓಕೆನಾ? ನಾನು ಇಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಐವತ್ತು ಗ್ರಾಮ್ ತಗೊಂಡಿದ್ದೀನಿ. ಅದರ ಜೊತೆಗೆ ಗುಂಟೂರು ಚಿಲ್ಲಿ ಒಂದು ಹತ್ತು ತಗೊಂಡಿದ್ದೀನಿ. ನಿಮಗೆ ಖಾರ ಬೇಡ ಅಂದರೆ ಗುಂಟೂರು ಚಿಲ್ಲಿ ಕ್ಯಾನ್ಸಲ್ ಮಾಡಿ, ಸ್ಕಿಪ್ ಮಾಡಿ, ತಗೋಬೇಡಿ. ಯಾಕಂದ್ರೆ ಚಿಕ್ಕ ಮಕ್ಕಳು ತಿನ್ನೋಕ್ಕಾಗಲ್ಲ. ಬರೀ ಬ್ಯಾಡಿಗೆ ಮೆಣಸಿನ್ಕಾಯಿ ಜೊತೆನೇ ಮಾಡಿ. ಕರ್ಬೇವಿನ ಸೊಪ್ಪು ಒಂದು ಮೂರು ರೆಬ್ಬೆ, ಜೀರಿಗೆ, ನಮ್ಮ ಈ ಚಟ್ನಿಗೆ ಜೀರಿಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿದ್ರೆ ಆ chutney ಫ್ಲೇವರ್ ಸಖತ್ತಾಗಿರುತ್ತೆ. ಒಂದು ದೊಡ್ಡ ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿ ತಗೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಜಾಸ್ತಿ ಆಯಿಲ್ ಹಾಕೋಕ್ಕಾಗ್ಬಿಡಿ. ಆ ಆಯಿಲ್ ಸ್ವಲ್ಪ ಬಿಸಿ ಆಯ್ತಂದರೆ ಜೀರಿಗೆ ಅರ್ಧ ಟೇಬಲ್ ಸ್ಪೂನ್ ತಗೊಂಡಿದ್ವಲ್ಲ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ವಲ್ಲ ಆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ. ಗುಂಟೂರು ಮೆಣಸಿನ್ಕಾಯಿ ನಿಮಗೆ ಖಾರ ಬೇಡ ಅಂದರೆ ಸ್ಕಿಪ್ ಮಾಡಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಜಾಸ್ತಿ ಆಗುತ್ತೆ, ಓಕೆನಾ? ಇದೊಂದು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಬೇಡ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಒಂದೋ ಎರಡು ಹಾಕ್ಕೊಳ್ಳಿ. ಆಮೇಲೆ ಕರ್ಬೇವಿನ ಸೊಪ್ಪು ಒಂದು ರೆಬ್ಬೆ ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಾದರೆ ಖಾರ ಬಂದ್ಬಿಡುತ್ತೆ, ಮೆಣಸಿನ್ಕಾಯಿಗಳು ಸೀದೋದ್ರೆ chutney ಕಪ್ಪಗೆ ಬಂದ್ಬಿಡುತ್ತೆ. ಫ್ರೈ ಆದಮೇಲೆ ತಣ್ಣಗಾದ್ಮೇಲೆ ಈ ಥರ ಕಚ್ಚಾ ಬಿಚ್ಚ ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದ ಮೇಲೆ ಇದರಲ್ಲಿ ನೆನೆ ಹಾಕಿರೋ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ನೀರು, ನಾವು ಕಾಫಿ ಟೀ ಕುಡಿತೀವಲ್ಲ ಅದರಲ್ಲಿ ಒಂದು ಕಾಲು ಲೋಟ ನೀರು ಹಾಕ್ಕೊಂಡು ಗಟ್ಟಿಯಾಗಿರಬೇಕು, chutney ತೆಳ್ಳಗಿರಬಾರ್ದು. ಈ ಥರ ಗಟ್ಟಿಯಾಗಿ ರುಬ್ಕೊಂಡು ಬಂದ್ಬಿಡ್ಬೇಕು. ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಥರ ಗಟ್ಟಿಯಾಗಿರಬೇಕು chutney. ಈಗ chutney ರುಬ್ಬಾಯ್ತಲ್ಲ, ಈಗ ಇದಕ್ಕೆ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಅದೇ ಪ್ಯಾನಲ್ಲಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಿದ್ಮೇಲೆ ಒಂದು ಎರಡು ರಬ್ಬೆ ಕರಿಬೇವಿನ ಸೊಪ್ಪು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ಮೇಲೆ ನಾವು ರುಬ್ಬಿ ಇಟ್ಟಿದ್ವಲ್ಲ chutney, ಮೆಣಸಿನ್ಕಾಯಿ chutney, ಆ chutney ಹಾಕ್ಕೋಬೇಕು. chutney ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾವು ಈಗ ಒಂದು ನಾಲ್ಕರಿಂದ ಐದು ತಿಂಗಳು ಇಟ್ರೂ ಕೆಡಲ್ಲ. ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಬಿಟ್ರೆ ನೀವು ಎಷ್ಟು ತಿಂಗಳು ಇಟ್ಟರು ಕೆಡಲ್ಲ. ಇದರಲ್ಲಿ ಬೆಲ್ಲ ಹಾಕಬೇಕು. ಯಾಕೆ ಗೊತ್ತಾ, ಮಕ್ಕಳೆಲ್ಲ ತಿಂತಾರಂದ್ರೆ ಖಾರ ಆಗುತ್ತೆ, ಮೆಣಸಿನ್ಕಾಯಿ ಅಲ್ವಾ, ಸ್ವಲ್ಪನಾದ್ರು ಖಾರ ಆಗುತ್ತೆ. ಅದಕ್ಕೆ ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಬೇಕಂದ್ರೆ ಎಪ್ಪತ್ತೈದು ಗ್ರಾಮ್ ಬೆಲ್ಲ ಸೇರಿಸಿ. ಬೇಡ ನಾವು ಸ್ವಲ್ಪ ಖಾರ ತಿಂತೀವಿ, ಮೀಡಿಯಮ್ ಖಾರ ತಿಂತೀವಿ ಅಂದರೆ ಐವತ್ತು ಗ್ರಾಮ್ ಬೆಲ್ಲ ಸೇರಿಸ್ಬೇಕು. ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು.
ಆ ಬೆಲ್ಲ ಎಲ್ಲ ಕರಗಬೇಕು. ಈಗ ನೋಡಿ, chutney ರೆಡಿ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಒಂದು ಸರ್ವಿಂಗ್ ಬೌಲಲ್ಲಿ ತಗೊಂಡ್ರೆ ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಬಿಸಿ ಇದ್ದಾಗ ಒಂದು ಕಲರ್ ಇರುತ್ತೆ, ತಣ್ಣಗಾದ್ಮೇಲೆ ಒಂದು ಕಲರ್ ಇರುತ್ತೆ. ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ವಲ್ಲ, ಒಂದು ಹತ್ತು ದಿನ ಈಚೆ ಇಟ್ಟರು ಕೆಡಲ್ಲ. ಈ ಥರ kempu chutney ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನೀವು ಚಪಾತಿ, ದೋಸೆ, ಇಡ್ಲಿ, ಬಿಸಿ ಅನ್ನದ ಜೊತೆ ಯಾವ್ದ್ರ ಜೊತೆ ತಿಂದರೂ ಸಖತ್ ಟೇಸ್ಟ್ ಆಗಿರುತ್ತೆ. ಫ್ರಿಜ್ಜಲ್ಲಿದ್ದರೆ ನಾಲ್ಕೈದು ತಿಂಗಳು ಆರಾಮ್ಸೆ ಇರುತ್ತೆ. ಈ ಥರ ಮಾಡಿ ನಿಮ್ಮ ಮಕ್ಳು ಹಾಸ್ಟೆಲಲ್ಲಿ ಇದ್ದರೆ ಕೊಟ್ಟರೆ ಎಷ್ಟೋ ದಿನ ಆದರೂ ಬಳಸ್ಕೋತಾರೆ. ಹಾಸ್ಟೆಲ್ ಫುಡ್ಡು ತಿಂದು ತಿಂದು ಬೇಜಾರಾಗಿರುತ್ತೆ, ಅವ್ರ ಬಾಯಿ ಕೆಟ್ಟೋಗಿರುತ್ತೆ. ಈ ಥರ ಮಾಡಿಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ. ಪುಳಿಯೋಗರೆ ಗೊಜ್ಜು, ಈ ಥರ ಗೊಜ್ಜು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಗೊಜ್ಜು ತಣ್ಣಗಾಗಿದೆ, ನಾನೊಂದು ಬಾಕ್ಸ್ಗೆ ಎತ್ತಿ ಫ್ರಿಜ್ಜಲ್ಲಿ ಇಡೋಣ ಅಂತ ಬಾಕ್ಸ್ಗೆ ಎತ್ಬಿಟ್ಟಿದ್ದೀನಿ. ಈಗ ಬಿಸಿ ಅನ್ನ ಜೊತೆ ಒಂದು ಟೇಬಲ್ ಸ್ಪೂನ್ ನಾವು chutney ತಗೊಂಡು ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಆ ಬಿಸಿ ಅನ್ನ ಜೊತೆ ಕಲ್ಸ್ಕೊಂಡು ತಿನ್ನಿ, ನಿಜವಾಗ್ಲೂ ಸಖತ್ ಟೇಸ್ಟ್ ಆಗಿರುತ್ತೆ. ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿದೆ. ನೀವು ಖಾರ ಜಾಸ್ತಿ ತಿನ್ನಲ್ಲ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಸ್ಕಿಪ್ ಮಾಡಿ. ನಿಮಗೆ ಈ kempu chutney ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.